ಅಯ್ಯೋ, ನಾನು ಸ್ವಾಸಿಲ್ದವ್ರ ಮನೆ ಎಲ್ಲ ಬಿಕೋ ಅನ್ನಂಗೆ ಆಯ್ತದೆ ಕಣ್ಮರೆಯ.
ಕರ್ ಮರ್ಗಿತಿ ಹೋಗತ್ತಾಗೆ, ಯಾಕೆ ಕಳ್ಸಕ್ಕೆ ಹೋದೆ ಸೋಬಾಗೆನಾ? ಏ ಸುಮ್ಮನೆ ಇರ್ಸ್ಕೊಳಕಾಯ್ತಿಲ್ವಾ?
ಅಯ್ಯೋ, ಏನು ಇಸ್ಕೊಳ್ಳೋದು ಪಾಪ, ಅವ್ರಿಗೂ ಆಸೆ ಇರಕ್ಕಿಲ್ವಾ? ಏನಾರ ಅಪ್ಪ ಬಂದ್ಬಿಟ್ಟು ಆ, ಕ- ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಗ್ವಾಗೆರಿತದೆ, ಕಳಿಸ್ತಾರೆ ಹಂಗೆ ಹೇಳಿ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಅದಕ್ಕೆ ಕಳಿಸ್ತೆ ತಗೆ. ಅವ್ರ ಅದಕ್ಕೆ ಅವ್ರ ಅಣ್ಣ ಅಲ್ಲವಾ, ಹೋಗಿ ಕರ್ಕ ಬಂದ್ಬಿಡಾಗಪ್ಪ ಅಂದ್ಬಿಟ್ಟು ಹಂಗಂದ್ರಂತೆ. ಹೊಸ ದಿವಸ ಇರ್ಸ್ಕೊಳ್ಳೋದು ಒಂದು ನಾಲ್ಕು ದಿವಸ, ಹೊಸ ಊಟ ಪಾಟ ಮಾಡಿ ಕಳ್ಸೋದ ಅಂತ. ಅದಕ್ಕೆ ಆಮೇಲಿಂದ ಇವನಿಗೂ ಏನು ಕೆಲಸ ಇತ್ತಿತ್ತಿಲ್ವಲ್ಲ, ಹೋಲಿ ಅಂದ್ಬಿಟ್ಟು ನಾನೇ ಹೋಗಿ ಅಂತ ಅಂದೆ. ಗಂಡು ಇರ್ತೀವಿ, ದುಡ್ಡು ಬರಲಿ ಒಂದು ನಾಲ್ಕು ದಿವಸ ಅಂತ. ಏನು ಒಂದೇ ತಾವಿರ್ತಾರೆ, ಬೇಜಾರು ಮಾಡ್ಕೊತಾರೆ. ಅದಕ್ಕೆ ಓಟ್ ಬರಲಿ ಸುಮ್ಕಿರಿ ಅತ್ತಾಗೆ. ಹ್ಞೂ, ಅವ್ರಿಗೂ ಪಾಪ ಆಸೆ ಇರಕ್ಕಿಲ್ವಾ ಬರಬೇಕು ಅಂತ? ಅವರು ನಮ್ಮಂಗೆ ತಾನೇ, ನಮಗೆ ನೋಡಿಲಿ ಬರೀ ನಮ್ಮ ಸೊಸೆ ಬಿಟ್ಟುಟ್ಟು ಇರೋಕ್ಕಾಯ್ತಿಲ್ಲ, ಅವ್ರಿಗೆ ಮಗಳು ಅಂದಾಗ ಹೆಚ್ಚಲ್ವಾ? ಅವ್ರು ಹೆಂಗಿದಾರೆ ಬಿಟ್ಟುಟ್ಟು ನಾವು ಅರ್ಥ ಮಾಡ್ಕೋಬೇಕು. ಇದ್ಬಿಟ್ಟು ಬರಲಿ, ನಾಳೆ ಕೊನಾರ್ದು ಬರ್ಬೋದು ಕತೆ. ಅದಕ್ಕೆ ಇವ ಕೇಳ್ದ ಹಂಗು ಮಗ ಯಾವಾಗ ಬರೋಣವ ಅಂತ. ಹೋಗಪ್ಪ, ನಿನ್ಗೆ ಯಾವಾಗ ಬ ಅನುಕೂಲ ಆಯ್ತದ ಬರೋಗು, ಏನು ಕೆಲಸ ಇಲ್ವಲ್ಲ ಅಂತ ಅಂದೆ. ಬಂದರೆ ಏನಕ್ಕ ತಾಕಿನೊಂದು ಎರಡು ದಿವಸ ಬಿಟ್ಕೊಂಡು ಏನೇನು ಅಲ್ಲಿ ಇರಕ್ಕಿಲ್ಲ ಅವ್ನು, ಇನ್ನು ಎಷ್ಟು ದಿವಸ ಅಂತ ಇದ್ದಾನಲ್ಲಿ.
ಇರಲಿ ಇರಲಿ ಸುಮ್ಕಿರು, ಇನ್ನೇನು ಮಾಡಂಗಿದ್ದದು, ಇರಲಿ ಸುಮ್ಕಿರು. ಅಚ್ಚುಕಟ್ಟಾಗಿದ್ಬಿಟ್ಟು ಬರ್ಲಂತೆ. ಹೆಂಗೋ ಅವ್ರ ಹೊತ್ತಿಗೆ ಈಗ ಸರಿ ಆಗ್ಬಿಟ್ಟು ಬಂದ್ಬಿಡು. ಮೊದ್ಲಂಗಲ್ಲ, ಮೊದಲು ಹೋದ್ರು ಮಾತಾಡ್ಸ್ತಿತ್ತಿಲ್ಲ. ಆವತ್ತು ಇದಕ್ಕೆ ಹೊಸ ಮರಕ್ಕೆ ಅನ್ಕೊ ಹೋಗಿದ್ವಲ್ಲ, ಕರಿ ನಾನುವೇ ಹಂಗೂ ಹತ್ರ ಅಲ್ವಾ, ಬಾ ನಡಿ ಓಟ್ ಬರೋದು ಅನ್ಕೊಂಡಂಗ ಹೋದೆ. ಏನು ಹುಸಿ ಆಸೆ ಮಾಡಿಲ್ಲ, ಸುಮ್ಮನೆ ಹೇಳೋದಲ್ಲ, ಭಾಳ ಆಸೆ ಮಾಡ್ತಿತ್ತು ಮಾತ್ರ ಹೆಣ್ಣು. ಹುಸಿ ಆಸೆ ಮಾಡಿಲ್ಲ, ಬಪ್ಪ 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 ಅನ್ಕೊಂಡು ಹಿಂಸೆ ಮಾಡಿ ಕುಣ್ಸಿ ಅದೇನೋ ಕರ್ಮಿನ ಸಾರೇನೋ ಮಾಡಿದ್ರಂತೆ. ಇಕ್ಕಿ ಬಿಸಿ ಮಾಡಿ ಸಾರ ಇಟ್ಟು ಊದಿ ಅನ್ನ ಮಾಡಿ ಈಗ ಕೊಡ್ತು ಒಂದೇ ದಿವಸ ಓಡಾಡ್ಕೊಂಡು ಇರ್ರಪ್ಪ ಇರಪ್ಪ ಮಟನ್ ತರ್ಸೋದು ಚಿಕನ್ ತರ್ಸೋದ ಅನ್ಕೊಂಡು ಏನು ಹುಸಿ ಬಟಾಣಿಲ್ಲ ಕಣೋ. ಆಚೆ ಮುಂಚೆ ಹೋದ್ರುವೇ ಇತ್ತಾಗ ಬನ್ನಿ ಆತಾಗ ಬನ್ನಿ ಅಂತಿತ್ತಿಲ್ಲ, ಈಗ ಮಾತ್ರ ಹುಸಿ ಆಸೆ ಮಾಡಿಲ್ಲ. ನನಗೆ ಭಾಳ ಖುಷಿ ಆಗೋಯ್ತು. ಹೆಂಗೋ ಅಚ್ಚುಕಟ್ಟಾಗಿ ಹೆಂಗೋ ಇರಲಿ ಕಣವ. ಮೊದ್ಲಂಗೆ ಹೆಂಗೋ ಹಂಗೆ ಆಡ್ಕೊಂಡು ಕೂತಿದ್ರೆ ಪಾಪ ಬೀಗರಿಗೂ ಬೀಗ್ತಿಗೂ ಭಾಳ ಕಷ್ಟ ಆಗೋಗೋದು. ಅದೇ ಒಂದು ಯತ್ನೆ ಆಗೋಗಿತ್ತು ಪಾಪ ಅಮ್ಮಂಗೂ ಹಿಂಗುವೆ, ಹಿಂಗೆ ಆಡ್ತಾಳಲ್ಲ ಮುಂದಕ್ಕಾದ್ರೂ ನಮ್ಮನ್ನ ನೋಡ್ಕೊಂಡಾಳ ಇವಳು ಹಂಗೆ ಹಿಂಗೆ ಅಂತ ಅದೇ ಯತ್ನೆ ಆಗೋಗಿತ್ತು. ಈಗ ಏನಿಲ್ಲ ಮಾತ್ರ ಚೆನ್ನಾಗವಳೆ, ಅತ್ತೆ ಮಾವನ ಹಂಗೆ ಆಸೆ ಮಾಡ್ತಾಳೆ. ಹೆಂಗೋ ನಾವು ತಿಳುವಳಿಕೆ ಹೇಳಿ ಬುದ್ಧಿ ಹೇಳಿ ಕಳ್ಸಿದ್ಕೆ ಇವತ್ತು ಒಂದು ಮನೆ ಉಳ್ಕೋತು ಅನ್ನೋದೇ ಸಂತೋಷ ಆಗಲ್ಲ ನನಗೆ, ಭಾಳ ಸಂತೋಷ ಆಗೋಯ್ತು. ಏ ಅವ್ರ ಮಾವನುವೇ ಇತ್ತು ಬೊತ್ತು, ಅವ್ರ ಮಾವನಿಗೂ ಕೊಟ್ಲು. ಹೊಸಿ ಖುಷಿ ಖುಷಿಯಾಗಿ ಹೆಂಗೆ ಮಾತಾಡ್ಕೊಂಡವ್ರೆ ಅನ್ಕೊಬಿಟ್ಟಿಯೇ. ಅತ್ತೆ ಅತ್ತೆ ಸೊಸೆರುವೆ ಅಷ್ಟೇ, ಮಾವನು ಸೊಸೆನೂ ಅಷ್ಟೇ, ಖುಷಿ ಖುಷಿಯಿಂದ ಎಲ್ಲ ಮಾತಾಡ್ಕೊಂಡು ಹೆಂಗೋ ನೆಮ್ಮದಿಯಾಗ ಅವ್ರೆ. ಅವ್ರು ಅವನುವೇ ಬಂದ್ಬಿಟ್ಟೆ ಅವಳು ಇಲ್ಲೆಯಾ ಇಲ್ಲೇ ಅವಳೇ ಅವಳುವೆ.
ಯಾಕಂತೆ ಯಾಕಿದ್ದಾಳು ಇಲ್ಲಿ?
ಓ ಏನೋ ಕಣೆ, ಅದೇನೋ ಮಗ ಏನೋ ಕರ್ಕ ಬಂದ್ಬಿಟ್ಟಿದ್ದಾನಂತೆ ಕಲ, ಎರಡು ಮಕ್ಳಿರೋಳ್ನ ಎರಡು ಮಕ್ಳಿರೋಳ್ನ ಕರ್ಕ ಬಂದ್ಬಿಟ್ಟಿದ್ದಾನಂತೆ ನೋಡು. ಆ ಬಡ್ಡೆದಂಗೆ ಏನು ಬಂದಿತ್ತು ಕೇಳು. ಎಲ್ಲಾರಿಯ ಏನು ನೋಡೋಕೆ ಹೊಸಿ ಚೆನ್ನಾಗಾಗಿಲ್ಲ ಕಣೋ, ಒಳ್ಳೆ ಸಿಟಿ ಇದ್ದಂಗೆ ಏನು ಯಾವ ಸೋಕಿಯಾಗವನೇ ಅನ್ಕೊಂಡೆ, ಅವನು ಹೋಗಿ ಎರಡು ಮಕ್ಳು ತಾಯಿ ಕರ್ಕ ಬಂದಿದ್ದಾನಂತೆ ನೋಡಿ. ಅಂತ ಕೇಡ್ಗಾಲ ಬಂದದೆ ಅಂತ, ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ಅನ್ನಂಗೆ ಯಾವ ಥರ ಕೇಡ್ಗಾಲ ಬಂದದೆ ನೋಡೋ ಮರಗಿತಿ.
ಅಯ್ಯೋ ನೋಡಿ ಕಣ್ ಮರೆಯ, ಗಾಯತ್ರಿ ತಮ್ಮ ಹೊಸಿ ಚೆನ್ನಾಗಿದ್ದಾನ. ಅಯ್ಯೋ ಹೊಸಿ ಸೋಕಿಯಾಗಿಲ್ಲ, ಒಳ್ಳೆ ಸಿಟಿಯ ನಂಗೆ ಒಳ್ಳೆ ಚಂದಾಗಿ ಓದಿ ದೊಡ್ಡ ಕೆಲ್ಸದಾಗ ಇರ್ತಾರಲ್ಲ ಹಂಗ ಅವನೇ. ಅವನಿಗೇನು ಕೇಳಿ ಬಂದಿತ್ತು ಸರಿ, ಎರಡು ಮಕ್ಳು ಇರೋಳನ್ನ ಕರ್ಕೊ ಬರ್ಬೇಕಾಗಿತ್ತು ಅವನು. ಸರಿ ಅದು ತೊಡಗಲಕನ ಹಾಕು ಅವನುವೆ. ಅಯ್ಯೋ
ಏನು ಮಾಡಿ ಬುದ್ಧಿ ಇಲ್ಲಕ್ಕ ತಾಕು. ಅದಕ್ಕೆ ಅದೇನೋ ಸೊಸೆ ಕುಟೆ ಒಂದನೇ ಅಮ್ಮ ಇಲ್ಲೇ ಬಂದ ಅವಳೆ ಏನೋ ಒಟ್ಟಿಗೆ ಅವೇನು ಪರವಾಗಿಲ್ಲ ಒಟ್ಟಿಗೆ ಈಗ ಮಾಡ್ಕೊ ಹೋಯ್ತದ ಅಚ್ಚುಕಟ್ಟಾಗಿ.
ಮಾಡ್ಕೊ ಹೋಯ್ತಾಳೆ.
ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಪ್ಪ, ಅದೆಲ್ವ ಬೇಕಾಗಿರೋದು ಅಲ್ವಾ ಬೇಕಾಗಿರೋದು.
ಇವಳು ಹೆಂಗಿದ್ದಾಳು ಮಾದೇವಿ, ಹುಷಾರಾಗಿದ್ದಾಳ?
ಹ್ಞೂ ಚೆನ್ನಾಗವಳೆ, ಹುಷಾರಾಗವಳೆ ಕಣಾಕಿ. ಏನಿಲ್ಲ ಸದ್ಯಕ್ಕೆ ಹೆಂಗೋ ರಕ್ತ ಕಮ್ಮಿ ಅಂತಿದ್ರಲ್ಲ ಡಾಕ್ಟ್ರು, ಎದ್ರಕೆನೇ ಆಗೋಗಿತ್ತು ನನಗೆ. ಅಯ್ಯೋ ಏನಾರು ಹೆಚ್ಚು ಕಮ್ಮಿ ಆದರೆ ನೋಡು, ತಮ್ಮನ ಮಗಳು ಅನ್ನೋ ಕನಿಕರಣ ನಿಲ್ದಾನೆ ಹೊಲ್ತ ಕಳ್ಸಿದ್ರು, ಇವತ್ತು ಈ ಥರ ಆಯ್ತಲ್ಲ ಅನ್ಕೊಂಡು ಜನಗಳು ದೂರರೇನೋ ಅನ್ಕೊಂಡು ಹೊಸಿ ಎದ್ರಕಾಗಿತ್ತಿಲ್ಲ ಕಣ್ಮರೆ ನನಗೆ. ಅದೇ ಒಂದು ಯತ್ನೆ ಆಗೋದು. ಯಾಕೋ ದೇವ್ರದನ್ನ ಹುಷಾರಾಗವಳೆ, ಚೆನ್ನಾಗವಳೆ. ಅದಕ್ಕೆ ನೋಡದ ಇದೊಂಚೂರ ಈಗ ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ, ಮದುವೆ ಆಗದ ಆಗೋಗದೆ. ಈಗ ಇವನೇ ಒಪ್ಪಲ್ಲ ನನ್ನ ಮನೆ ಕರ್ಕೊಬಂದು ಇರ್ಸ್ಕೊಳ್ಳೋದ ಅಂದರೆ ನೋಡ್ದರ್ ತಾನೇ ಏನು ಅನ್ನಕ್ಕಿಲ್ಲ ನೋಡು, ಮಕ್ಳಾಗ್ಲಿಲ್ಲ ಅಂದ್ಬಿಟ್ಟು ಅವೆಣ್ಣ ಹೊಲ್ತ ಕಳಿಸಿ ವನವಾಸ ಹತ್ತಿಸ್ತಾರೆ ಅಂತ ಅನ್ಕೋತಾರೆ. ಈಗ ಸೋಬಾಗೆ ಅಂದೇನೋ ಬಿಡು, ಅವಳು ಹೆಂಗೋ ವನವಾಸ ಹತ್ತು ಆಯಿತು, ಮನೆಗೆ ಸೇರ್ಕೊಂಡ್ಲು ನೋಡು. ಹಿರಿ ಸೊಸೆ ಮಕ್ಳಿಲ್ಲ ಅಂತ ಹಿರಿ ಸೊಸೆ ಕಳಿಸಿ ಹೊಲ್ಸಕ್ಕೆ ಹಾಕಿದ್ಲು. ಈಗ ಕಿರಿ ಸೊಸೆನೂ ಇವಳು ಈ ಕೆಲಸ ಮಾಡೋಳಲ್ಲ ಅಂತ ಜನಗಳು ಮಾತಾಡ್ಕೋತಾರೆ, ಮುಂದ್ಗಡೆ ಒಂಥರ ಮಾತಾಡ್ತಾರೆ, ಹಿಂದ್ಗಡೆ ಒಂಥರ ಮಾತಾಡ್ತಾರಲ್ಲ, ಹೆಂಗೆ ಮಾಡೋಣ ಅನ್ಕೊಂಡು ಅದೇ ಒಂದು ಯೋಚನೆ ಆಗೋಗುತ್ತೆ ಕಣ್ಮರೆ ನನಗೆ.
ನಾನು ಹೇಳ್ತೀನಿ ಒಂದು ಮಾತಾ, ನೀನು ಕಿವಿ ಮ್ಯಾಕ್ ಹಾಕೋ. ಅವಳು ಎಲ್ಲಿದ್ದಾಳೋ ಅಲ್ಲಿ ಇರಲಿ, ಸುಮ್ಕಿರು ನೀನು. ತಲೆಗೆಡ್ಸ್ಕೊಬೇಡ ನೀನು, ಅದೇ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಅವಳ ಹತ್ರ ಸೇರ್ಸ್ಕೊಂಡಷ್ಟು ನಮಗೆ ಅಪಾಯ. ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಮನೇಲಿ ಬಸ್ರಿ ಹೆಂಗ್ಸು ಮೊದಲೇ ಹೊಟ್ಟೆ ಉರಿ, ತನ್ನ ಮಗಳಿಗೆ ಮಗ ಆಗಿಲ್ವಲ್ಲ ಅಂತ ಹೊಟ್ಟೆ ಉರಿ ಮಾಡ್ಕೊಂಡಿರ್ತಾಳೆ. ಏನಾರೇ ಔಷಧಿ ಉಪ ಔಷಧಿ ಹಾಕೊಟ್ರು ಏನು ಮಾಡಿಯೇ ಅಂತ ಕಿರತ್ಕಿ ಬುದ್ಧಿನೇ ಕಲ್ತಿರೋದವಳು ನಿನ್ನ ನಾದ್ನಿ. ಆಮೇಲೆ ಇವಳೇನು ಸಾಮಾನ್ಯದಳಲ್ಲ ಮಾದೇವಿ, ನೀನು ಸುಮ್ಮನಿರು. ಇರ್ಲತ್ತೆ ಅಲ್ಲಿ ಹೊಸ ದಿವಸ ಹೆರಿಗೆ ಪರ್ಗೆ ಎಲ್ಲ ಆಗಿ ಆಮೇಲೆ ನೋಡಕ್ಕಾಯ್ತದೆ. ತಲೆ ಕೆಡ್ಸ್ಕೊಂಡು ನೀನು ಅವಳನ್ನ ಈಗಲೇ ಕರ್ಕೊಬರೋ ಮಾತ್ಕೊಳ್ಳೇ ಬೇಡ ನೀನು.
ಅಯ್ಯೋ ಸರಿ ಬಿಡಿ ಆಯಿತು, ನೋಡೋದು ಅಲ್ಲಿಗೆ ಬೇಕಾದ್ರೆ ಅದೇನು ಬೇಕು ಅದೇನು ಉಪ್ಪು ಎಣ್ಣೆ ಬಂಗ ಕೊಡ್ತೇವೆ ಅಲ್ಲ, ಅದೇನು ದೊಣ್ಣು ಹಂಪ್ಲ ತಗೊಂಡು ತಿನ್ನವ ಅಂದ್ಬಿಟ್ಟು ಕೊಡೋಕಾಯ್ತದೆ. ಅಯ್ಯೋ ನಾನು ಎಡವಟ್ಟು ಕೆಲಸ ಮಾಡ್ಕೊಬಿಟ್ಟೆ, ನಿಮ್ದಿಲ್ದಂಗೆ ಮಾಡ್ಕೊಬಿಟ್ಟೆ ಕಂದ್ಬಿಡು. ಹೆಂಗೋ ನಿಮ್ದೇಗಿ ಅಚ್ಚುಕಟ್ಟಾಗಿ ಇವಳಿಗೆ ಆಗವು ಮಕ್ಳು ಈಗ ಆಗೋವಾಗ ಆಯ್ತಿತ್ತಿಲ್ವಾ, ಹೊಸ ದಿವಸ ತಾಳ್ಮೆ ತಗೋಬೇಕಾಗಿತ್ತು ನಾನು. ಅವಳು ಮಾತು ಕಟ್ಕೊಂಡು ಅದ್ಗೆಡ್ಸ್ಕೊಂಡೆ.
ಏನು ಸಾಮಾನ್ಯದಳಲ್ಲ ಕಣೋ ನಿನ್ನ ನಾದ್ನಿ. ಹೆಂಗಾರು ಮಾಡಿ ಕಟ್ಟಾಕ್ಬೇಕು ಅಂಟಾಕ್ಬೇಕು ಅಂತ ಮಾಡುದು, ಅದೇ ನಾವು ಮಾಡಿ ನಾವೇ ಅನ್ಭವಿಸ್ಬೇಕು ಅನ್ನಂಗೆ ಅಂಟಾಕಿದ್ಲು, ಈಗ ಅನ್ಭವಿಸ್ತಾವಳೆ. ತಲೆ ಕೆಡ್ಸ್ಕೊಂಡು ನೀನು ಏನಾರೇ ಅಲ್ಲಿ ನೀನೇನು ತಲೆ ಕೆಡ್ಸ್ಕೊಬೇಡ, ಅವಳನ್ನ ಅಂಟಿಸ್ಕೊಳಕ್ ಹೋಗ್ಬೇಡ ನೀನು. ಸುಮ್ ಕಾಣ್ತದ್ರಂಗೆ ಸುಮ್ಮನಿರೀಗ. ಓ ಮಗ
ಓ ಈಗ ಬಂದ್ಲೆ?
ಉಂಕನವ ಈಗ ಬಂದೆ. ಓ ಎಲ್ಲಪ್ಪ ಅವಳು ನೀನು ಇರ್ತಿ? ನಾಳೆ ನಾಳೆ ಕರ್ಕೊಬರೋದ ಅನ್ಕ ಬಿಟ್ಬಿಟ್ಟು ಬಂದೆ.
ಅಯ್ಯೋ ಇಲ್ಲೇನು ಕೆಮೆ, ನೀನು ಇದ್ಬಿಟ್ಟೆ ಬರುವೆ?
ಏ ಏನಿರನೇ ಅಂತ ಬೇಜಾರು ಕಣವ ಅಲ್ಲಿ, ಸುಮ್ಮನೆ ತಗೆ ಬಂದ್ಬಿಟ್ಟೆ.
ಇದ್ಬಿಟ್ಟು ಬರೋಕ್ಕಾಯ್ತಿತ್ತಿಲ್ವಾ, ಏನು ಮಾಡಿದ್ರು?
ಬಾಬಾ ತಲ್ಕಲ್ ತಂದಿತ್ತು, ಆಮೇಲೆ ವಡೆ ಮಾಡಿದ್ರು. ಇವತ್ತು ಮೀನ್ಗೂ ಹೇಳಿದ್ರು ಇರಿ ಇರಿ ಅಂತ ಹಿಂಸೆ ಮಾಡಿದ್ರು, ನಾನೇ ಇರ್ನಿಲ್ಲ. ಅಲ್ಲ ಕಲ ಇದ್ಕೊಂಡು ಉಣ್ಕೊ ತಿನ್ಕೊ ಬರ್ತಾನೆ ಬಂದ್ಬಿಟ್ಟಿದ್ಯಲ್ಲ. ಅಲ್ತ ಹುಸಿ ಕೆಲಸ ಆಯ್ತು ಕಣಪ್ಪ, ಅದಕ್ಕೆ ಬಂದ್ಬಿಟ್ಟೆ. ಅಲ್ಲ ಕಣ ಬಡೇನೆ ಕೆಲಸ ಇದ್ದಿದ್ದೆಯ, ಅಚ್ಚುಕಟ್ಟಾಗ ಅತ್ತೆ ಮನೆ ಇದ್ಕೊಂಡು ನಾಲ್ಕು ದಿವಸ ಬರ್ದಾನೆ ಬಿಟ್ಟು ಬಂದಿದೆಯಲ್ಲ ಹೆಣ್ಣು ಬಿಟ್ಬಿಟ್ಟು. ಸರಿ ಕಂತ ಹಾಕ್ಲ ನೀನುವೆ ಇರ್ತೀನಿ ಅಂದ್ಬಿಟ್ಟು ಹೋದಲ್ಲ ಮತ್ತೆ ಇರ್ತೀನಿ ಅಂತ ಹೋದೆ, ಸುಮ್ಮನೆ ಬಂದೆ ಕಂದ್ಬಿಡು.
ತಿರ್ಗಾ ನಾಳೆ ಕರ್ಕ ಬರಕ್ಕೆ ಹೋಗ್ಬೇಕಾ?
ಹ್ಞೂ ಹೋಯ್ತೀನಿ, ಸಿಕ್ಕಿಲ್ಲ ಆಯಿತು ಹೋಗು ಊಟ ಮಾಡು. ಬೇಡ ಬೇಡ
ಊಟ ಮಾಡ್ಲ ಮಗ?
ಬರಂಗೆ ಮಾಡ್ಕೊ ಬಂದೆ ಕಣವ.
ಚೆನ್ನಾಗಿ ಮಾತಾಡ್ಸುದ್ರ ನಿನ್ ಬಾಮ ನೆಟ್ಟಿ ಅಲ್ಲವೇ?
ಹ್ಞೂ ಎಲ್ಲ ಚೆನ್ನಾಗಿ ಮಾತಾಡ್ಸುದ್ರಲ್ಲ, ಚೆನ್ನಾಗಿ ಮಾತಾಡ್ಸೋರು ಅತ್ತೆ ಮಾವ ಎಲ್ಲ ಅಲ್ಲೇ ಇದ್ರು, ಮಾತಾಡ್ಸೋರು ಚೆನ್ನಾಗಿ. ಏನಿಲ್ಲ ಅಚ್ಚುಕಟ್ಟಾಗಿ ಮಾತಾಡ್ಸೋರು. ನಂದೇ ನನಗೆ ಒಂಥರ ಇರಕ್ಕೆ ಬೇಜಾರಾಗ್ಬಿಟ್ಟು ಬಂದ್ಬಿಟ್ಟೆ ಕಂದ್ಬಿಡು. ಇಲ್ಲಿ ಹೊಸ ಕೆಲಸ ಆಯ್ತು ಅಲ್ತಾವು.
ಸರಿ ಕಲ ಮಗ ಆಯಿತು, ಹೋಗು. ಸಿಕ್ಕಿಲ್ಲ ಬಂದ್ರು ಬರುವೆ ಪಪ್ಪ, ಇರ್ಲಿ ಬೇಕಾರೆ ನಾಳೆ ಕೊನಾಡ್ದು ಹೋಗಿ ಕರ್ಕ ಬರುವೆ ಹೋಗು. ಏನು ಏನು ಹೊಲ ಉಳ್ಸಿಯಾ?
ಹ್ಞೂ ಮಳೆ ಊದದಲ್ಲ, ಅದಕ್ಕೆ ಒಂಚೂರು ಆರದ್ಮೇಲೆ ಒಳ ಉತ್ಬಿಡೋದು ಅಂದ್ಬಿಟ್ಟು. ಅಲ್ಲಂತೂ ಹೊಸಿ ಭರ್ಜರಿ ಮಳೆ ಕಣವ, ಹೊಸಿ ಮಳೆ ಊದಿಲ್ಲ.
ಸಖತ್ ಮಾಡೋದದೆ ಹೆಂಗೋ ಉಯ್ಲಿ ಸುಮ್ಕಿಲ್ಲ ಮಗ. ಅಯ್ಯೋ, ಈ ರೈತರಿಗೆ ಮಳೆ ಇಲ್ಲ ಅಂದ್ರೆ ಆದದಪ್ಪ. ಏನು ಕಾಯ್ತಾ ಕುಂತದೆ ಈ ಭೂಮಿನೇ, ಏನು ಬೆಂಕಿ ಬೆಂಕಿ ಕಾಯಂಗೆ ಕಾಯ್ತಿತ್ತು. ಹೆಂಗೊಂದು ಸರು ಮಳೆ ಆಗದೆ ಈ ಬಾರಿ ಆಗದೇನಕ ಸುಮ್ಕಿರು ಮಳೆ ಚೆನ್ನಾಗಿ ಉಯ್ಬೋದು. ಅದೇನದ ಕಾಣೆ ಕಣಪ್ಪ, ಅದೇನು ಕತೆಯೋ ಕಣೆ. ಒಟ್ಟಿಗೆ ಒಳ್ಳೆ ಮಳೆ ಹೊಡಿತು ಮಾತ್ರ ಅಲ್ಲಿ, ಸಖತ್ ಮಳೆ ಒಸಿಯಲ್ಲ ಮರ ಸಖತ್ ಮಳೆ ಹಂಗೆ ಮೇಲೆ ಕೊನೆ ಗಾಳಿ ಬಂದ್ಬಿಡ್ತು, ಅದಕ್ಕೆ ಬಂದು ಮಳೆ ಹೊತ್ಕೊಂಡೋಯ್ತು. ಮ ಗಾಳಿ ಇಲ್ಲ ಅಂದಿದ್ರಂತೂ ಚಂದ ಚಚ್ಚುಳಿ ಕಾಯಿಸ್ಬಿಡೋದು ಅತ್ತಾಗೆ. ಬಹಳ ಮಳೆ ಮಾತ್ರ. ಅವರು ಏನು ಆರಂಭ ಗಿರಂಭ ಶುರು ಮಾಡಿದಾರೆ ಹೆಂಗಪ್ಪ? ಅವರು ಮಾಮೂಲಿ ಹೊಲ ಉಳಕ್ಕೆ ಉಳ್ಬೇಕು ಅಂತ ಅಂತಿದ್ರು, ಏನೋ ಚೆಲ್ಬೇಕಲ್ಲ.
ಸರಿ ಕಲ ಮಗ, ಇದ್ಬಿಟ್ಟು ಬರ್ಬೇಕಲ್ವ ನೀನು? ನೋಡಿ ಹಿಂಗೆ ಹೊಂಟೋದ್ರು ಏನೋ ಹಂಗೆ ಹಿಂಗೆ ಅಂತ ಅನ್ಕೊಳಕ್ಕಿಲ್ವಾ?
ಏನು ಅನ್ಕಂದರು ಹೇಳ್ಬಿಟ್ಟು ಬಂದೆ ಕಣ್ ಸುಮ್ಕಿರವ. ಸರಿ, ಹೊಲ್ತ ಕೊಟ್ಟು ಬರ್ತೀನಿ ತಡೀರಿ ಮತ್ತೆ.
ಹಾಂ ಸರಿ ಕಣ್ ಮಗ, ಓಟ್ ಬರೋಗು.
ಬಡ್ಡೆ ಇದ್ದಂಗೆ ಜಿವೆಲ್ಲ ಅತ್ತಾಗ್ಯದೆ ಕಣಮ್ಮಿ, ಜಿವೆಲ್ಲ ಅತ್ತಾಗ್ಯದೆ.
ಅಯ್ಯೋ ಹೆಂಗೋ ಸುಮ್ಕಿರ್ ಮರೆ, ಹೆಂಗೋ ನನ್ನ ಮಗ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ಕೆ ಇವತ್ತು ನಮ್ಮ ಮನೇಲಿ ಅರ್ಸ್ನ ಕೂತ್ಕೊಂಡು ಉಣ್ಬೇಕಾದ್ರೆ ಹಾಳಾಗಿ ದುಡಿತಾ ಕುಂತವನೆ. ಹೆಂಗೋ ಚೆಂದಾಗಿ ಮಾಡ್ಕೊಂಬಿಟ್ಕ ಹೋಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.